ನಮಸ್ಕಾರ. ನಮ್ಮ ಮನೆಯಲ್ಲಿ ಈರುಳ್ಳಿ ಪಲ್ಯ ಮಾಡೋದು ವಿಧಾನ. ಮೊದಲೇ ಕಟ್ಟೆ ಮಾಡ್ಕೊಂಡು ಕ್ಲೀನ್, ಇವಾಗ ಕ್ಲೀನ್ ಮಾಡ್ಕೋಬೇಕು. ಆ ನಂತರ ಭಾಜಿ ಮಾಡಬೇಕು.
ಫಸ್ಟ್ ಒಂದು ಬಾಳ್ಗೆ ಇಟ್ಕೊಂಡು ಒಂದು 2.5 ಸ್ಪೂನ್ ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಕಾಯಕ್ಕೆ ಬಿಡ್ರಿ ಅದನ್ನು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ರಿ. ಸ್ವಲ್ಪ ಸಾಸಿವೆ ಹಾಕಿದ್ಮೇಲೆ
ಜೀರಿಗೆ ಹಾಕ್ರಿ.
ಜೀರಿಗೆ ಅಲ್ಮಿದೆ?
ಜೀರಿಗೆ ಹಾಕಿದೆ.
ಈರುಳ್ಳಿ. ಸೊಪ್ಪು ಒಂದು ಸೈಡ ಸೊಪ್ಪು ಹೆಚ್ಚಿಟ್ಕೋರಿ. ಇಲ್ಲಿ ಈರುಳ್ಳಿ ಹಾಕೋರಿ. ಈರುಳ್ಳಿ ಮೇಲೆ ಸ್ವಲ್ಪ ಎಷ್ಟು ಅರ್ಶಿನ?
2 ಸ್ಪೂನ್ ಅರಿಶಿನ.
2 ಚಿಕ್ಕ ಸ್ಪೂನ್ ಅರ್ಶಿನ ಹಾಕ್ರಿ. ಆಮೇಲೆ ಸ್ವಲ್ಪ ಬ್ಯಾಳಿ ನೆನೆ ಹಾಕೊಂಡು ಇಟ್ಕೋರಿ. ಆ ಬ್ಯಾಳಿನ ಹಾಕ್ರಿ. ಇದಾದಮೇಲೆ ಎಲ್ಲ ಒಟ್ಟೊಟ್ಟಿಗೆ ಮೀ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಇದ್ರಾಗ ಹಸಿಮೆಣ್ಸಿನ್ಕಾಯಿ, ಶುಂಠಿ ಅಲ್ಲ, ಶುಂಠಿ ಅಲ್ಲ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ಹಾಕಿ ರುಬ್ಬಿರೋದು ಅದು. ಆಮೇಲೆ ಸ್ವಲ್ಪ ಉಪ್ಪು, ನಿಮ್ಗೆ ಎಷ್ಟು ರುಚಿಗೆ ಬೇಕಷ್ಟು ಹಾಕಿ ಚೆನ್ನಾಗಿ ಕಲಸ್ರಿ ಅದನ್ನು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗ್ಬೇಕು ಹಂಗೆ. ನಮ್ಮ ಮಮ್ಮಿ ಬೆಳ್ಳುಳ್ಳಿ ಹಾಕೋದು ಮರ್ತಾರೆ. ನೀವು ಫಸ್ಟಿಗೆ ಒಂದ್ಸಲ ಬೆಳ್ಳುಳ್ಳಿ ಹಾಕೋರಿ ಎಣ್ಣೆ ಕಾದ್ಮೇಲೆ. ನಮ್ಮ ಮಮ್ಮಿ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಾರ, ಹಾಕಿಲ್ಲ, ಅದಕ್ಕೆ ಈಗ ಹಾಕತ್ತ. ಮತ್ತು ನಗುದು. ಟಮಾಟಿ ಹಾಕೋರಿ. ಎಷ್ಟು ಟಮಾಟಿ ಮಿ? ಒಂದು ಟಮಾಟಿ, ಒಂದು ಟಮಾಟಿ.
ಭಾಳ ಹಾಕಿದ್ರೆ ಕಿಚ್ ಕಿಚ್ ಆಕೈತಿ.
ನೀವು ಒಂದು ಟಮಾಟಿ ಹಾಕೋರಿ. ನೆಕ್ಸ್ಟ್ ಮಿ, ನೆಕ್ಸ್ಟ್ ಈರುಳ್ಳಿ ಸೊಪ್ಪು ಇರ್ತೈತಲ್ಲ,
ಪಲ್ಯ.
ಪಲ್ಯ ಹಾಕ್ರಿ ಅದನ್ನು. ಪಲ್ಯ ಅಲ್ಮೇ ಅದು ಸೊಪ್ಪದು. ಅಷ್ಟು ಸೊಪ್ಪು ಹಾಕೋರಿ. ಹಾಕೊಂಡು ಅಷ್ಟು ಚೆನ್ನಾಗಿ ಕಲಸ್ಕೊರಿ ಇದನ್ನು. ಗ್ಯಾಪ್ನಾಗ ಹೆಚ್ಚಿಟ್ಕೊಂಡು ಪ್ಲೇಟ್ ಎಲ್ಲ ತೊಳ್ಕೊರಿ ಅವನ್ನ. ನಂಗೆ ಇನ್ನೊಂದ್ಸರಿ ಕಲ್ಸ್ಕೊರಿ ಅದನ್ನು. ಕಲ್ಸ್ಕೊಂಡು ಎಷ್ಟು ನಿಮಿಷ ಬಿಡ್ಬೇಕು ಇದು ಮುಚ್ಚಿ?
10 ನಿಮಿಷ.
ಇದ್ರ ಮೇಲೆ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಬಿಡ್ರಿ. ಪಲ್ಯ ಕರಿಗಿಟ್ಟು ಆಗ್ತದೆ ಅದು. ಹಾಕಿದಾಗ ಎಷ್ಟು ತಗೊಂಡಿತ್ತು, ಈಗಾಗಲೇ ಮತ್ತೆ ಕಮ್ಮಿ ಆಗಿತ್ತು.
10 ನಿಮಿಷ.
10 ನಿಮಿಷ ಸಣ್ಣ ಉರಿ ಒಳಗೆ, ಸಣ್ಣ ಉರಿ ಬಿಡ್ಮಿ. ಸಣ್ಣ ಉರಿ ಒಳಗೆ ಒಂದು 10 ನಿಮಿಷ ಬಿಟ್ಬಿಡ್ರಿ. ಈರುಳ್ಳಿ ಪಲ್ಯ ಕಾಂಬಿನೇಷನ್ ರೊಟ್ಟಿ, ಜೋಳದ ರೊಟ್ಟಿ.
ರೊಟ್ಟಿಗೆ ಬೇರೆ ಕಡೆ ಉಪ್ಪು ಹಾಕಂಗಿಲ್ಲ ನೋಡಿ. ನಮ್ಮ ಮನ್ಯಾಗ ರೊಟ್ಟಿಗೆ ಉಪ್ಪು ಹಾಕ್ತಾರೆ. ಈಗ ಕಿರಣ್ ಎಲ್ಲ ಲಾಗ್ ನೋಡ್ತಿರ್ತಾರಲ್ಲ, ಏನಂತ ಹೇಳಿ ನೀವು, ಇವ್ರ ಮನ್ಯಾಗ ರೊಟ್ಟಿಗೆ ಉಪ್ಪು ಹಾಕ್ತಾರೆ ನೋಡು ಅಂತ. ನಮ್ಮ ಮನ್ಯಾಗ ಹಾಕಂಗಿಲ್ಲಪ್ಪ ಅಂತ.
ಬಿಸಿ ನೀರು.
ಕುದಿ ಕುದಿ ನೀರು ಹಾಕ್ರಿ ಅದಕ್ಕೆ. ಹಾಕಿ ಚಂದಂಗೆ ನಾದ್ಕೊರಿ. ನಾ ಸ್ನ್ಯಾಪ್ನಾಗ ಮಾಡ್
ನೀರಲ್ಲ.
ಬೆಂಕಿ ಅಂತದು ನೀರ್ನಾಗ ಕೈ ಇದು ಮಾಡತ್ತೆ.
ಹಿಂಗ್ ಮಾಡತ್ತೀನಿ.
ಫಸ್ಟ್ ಚಮಚೆಯಿಂದ ಕಲ್ಸ್ಕೋಬೇಕು ಆನಿ.
ಕಲ್ಸ್ಕೊಂಡೆ. ಹಿಂಗೆ ಅದು ಜಿಗುಡ್ ಚಲೋ ಆಕೈತಿ. ರೊಟ್ಟಿ ಪುರಿ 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 ಉಬ್ಬದಂಗೆ ಆಕ್ಯಾವ ದಪ್ಪ ದಪ್ಪ ಹಾಕ್ಯಾರ.
ಪುರಿ ಮಾಡೋದು ಬೇಡ ಹಂಗಾರೆ. ನೀರು ಹಾಕೊಂಡು ಪೂರ್ತಿ ಕಲ್ಸಾದ್ಮೇಲೆ ರೊಟ್ಟಿ ಹೊಡಿ. ಚೆನ್ನಾಗಿ ನಾದ್ಕೊರಿ ಅದನ್ನು, ಮಿಜ್ರಿ ಅದನ್ನು. ಗ್ಯಾಪ್ನಾಗ ಪಲ್ಯ ಎಷ್ಟಾಗೈತಿ ಯಪ್ಪ. ನೀರು ಹೋಗ್ಬೇಕಲ್ಲ ಇನ್ನ ಇದು.
ಜೋರು ಇಟ್ಟಿದ್ದೆ.
ಹಿಟ್ಟಂತೂ ನಾದಿಟ್ಟಾರ ನಮ್ಮ ಮಮ್ಮಿ. ಪಲ್ಯನೂ ಆತ. ಇನ್ನು ಬಿಸಿ ಬಿಸಿ ರೊಟ್ಟಿ ಬಡಿವ, ತಿನ್ನೋಣಂತ.
ಫಸ್ಟ್ ಹಿಂಗೆ ಮಾಡಿ.
ನೀನನಪ್ಪ ಟೇಸ್ಟ್ ಹೇಳ.
ಹಾಂ.
ತಗೋ ರೊಟ್ಟಿ. ಹೆಂಗಾಗೈತೆ ಹೇಳ.
ಸೂಪರ್.
ಲಾಸ್ಟಿಗೆ ಬಂದು ತಿಂದ ಸೂಪರ್ ಅಂತೀವ. ಯಾವ ಪಲ್ಯ ತಿಂದು ಹೇಳಾತೀನಿ? ಆ ಪಲ್ಯ
ತಿಂದು ಹೇಳಿದೆ ಫಸ್ಟ್, ಅದ ತಿಂದಿದ್ದ ಸಖತ್ತಾಗಿದೆ. ಹಿಂಗ್ ತಗೋರಿ.
Like, share, comment and subscribe.
ತಗೋರಿ.
ಪಾಪ ಅವ್ರಿಗೆ ತಗೊಳೋದು ಗೊತ್ತೇ ಇಲ್ಲ ನೋಡು. ಪಾಪ ನಮ್ಮವ್ವ ನಿಂತ ರೊಟ್ಟಿ ಬಿಡಾತ. ಬಾಯ್ ಅಂತ ಹೇಳ್ಬಿಡು ಎಲ್ಲರಿಗೂ.
ಬಾಯ್ ಗಾಯ್ಸ್ ಎಲ್ಲರೂ.
ನಾನು ಟೇಸ್ಟ್ ಹೇಳ್ತೇನಂತ. ಓನಮ್ಮ.
रोटी खाती, रोटी खाती पडते.
ಪರ ನೀವು ಟ್ರೈ ಮಾಡ್ರಿ ಮನೆಯೊಳಗೆ.